ಎಲ್ಲರಿಗೂ ನಮಸ್ತೆ, ಜೈ ಶ್ರೀರಾಮ್. ನೀವಿನ್ನೂ ನಮ್ಮ Samsiddhi vlogsಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಿಮ್ಮದೊಂದು ಪುಟ್ಟ ಸಪೋರ್ಟ್ ನಮಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಶುರು ಮಾಡೋಣ. ಇವತ್ತಿನ ಟಾಪಿಕ್ ಬಂದು ಆರು ತಿಂಗಳ ಮಗುವಿಗೆ ragi sari ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ, ಬಟ್ಲು ಚಿಕ್ಕದಾಗಿರೋ ಅಂಥದ್ದು. ಇದಕ್ಕೆ ಎರಡು ಚಿಕ್ಕ ಗ್ಲಾಸ್ನಿಂದ ಎರಡು ಗ್ಲಾಸ್ನಷ್ಟು ನೀರನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಅಳತೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆರು ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ, ಅಂದರೆ ಒಂದು ತಿಂಗಳ ಮಗುವಿಗೆ ಅಷ್ಟೇ ಕೊಡುವಂಥದ್ದು. ಆರು ತಿಂಗಳು ಕಂಪ್ಲೀಟ್ ಆಗೋವರೆಗೆ ಈ ragi sari ಹಿಟ್ಟನ್ನು ನೀವು ಕೊಟ್ಟಿದ್ದೇ ಆದರೆ ತುಂಬ ಅದ್ಭುತವಾದಂತಹ ರಿಸಲ್ಟ್ನ ನೀವು ನೋಡ್ಬೋದು. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ragi sari ಹಿಟ್ಟನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಮೊಳಕೆ ಕಟ್ಟಿರುವಂಥ ರಾಗಿಯಿಂದ ಮಾಡಿರೋವಂಥದ್ದು. ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಗಂಟು ಇಲ್ದಿರೋ ಹಾಗೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋ ಅಂಥದ್ದು ಮಾಡಬೇಕು. ನೀರು ಬಿಸಿಯಾದರೆ ಆ ಗಂಟು ಬಿಡೋದಿಲ್ಲ. ಸೊ ತಣ್ಣಗಿರೋ ನೀರಿನಲ್ಲೇ ನಾವು ಗಂಟು ಆಗದೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸೋವಂಥದ್ದು ಮಾಡಬೇಕು. ಇದಕ್ಕೆ ನಾನು ಯಾವುದೇ ರೀತಿಯಾದಂತಹ ಉಪ್ಪನ್ನಾಗಲಿ ಸೈಂಧವ ಲವಣವನ್ನಾಗಲಿ ಹಾಕ್ತಿಲ್ಲ. ಒಂದು ತಿಂಗಳ ಆದಮೇಲೆ, ಅಂದರೆ ಆರು ತಿಂಗಳಿಗೆ ನೀವು ಸ್ಟಾರ್ಟ್ ಮಾಡ್ತೀರಲ್ವಾ, ಸೊ ಏಳನೇ ತಿಂಗಳಿಂದ ನೀವು ಕಲ್ಲುಪ್ಪು ಅಥವಾ ಸೈಂಧವ ಲವಣವನ್ನು ಹಾಕ್ಕೋಬೋದು. ಇನಿಷಿಯಲ್ ಆಗಿ ನೀವು ಇದನ್ನು introduce ಮಾಡ್ತಿರೋದ್ರಿಂದ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿ ಇಷ್ಟು ತೆಳ್ಳಗಿದ್ರೆ ಸಾಕಾಗುತ್ತೆ. ಯಾಕಂತ ಹೇಳಿದ್ರೆ ಇನಿಷಿಯಲ್ ಆಗಿಯೇ ನಾವು ಗಟ್ಟಿಯಾಗಿರುವಂಥದ್ದು ಕೊಟ್ಟರೆ ಮಗು ಮೋಷನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಡೈಜೆಷನ್ ಕೂಡ ಅಷ್ಟೊಂದು ಚೆನ್ನಾಗಿ ಆಗೋದೇ ಇರೋ ಕಾರಣಕ್ಕೆ ಸ್ವಲ್ಪ ತೆಳ್ಳಗೆ ಇರಲಿ ಒಂದು ragi sari ಹಿಟ್ಟು, ಲೈಕ್ ಗಂಜಿ ಥರ ಇದ್ರೂ ಓಕೆ. ಆಮೇಲೆ ನಾನು ಇದಕ್ಕೆ ಏನೇನೆಲ್ಲ ಆ್ಯಡ್ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಯಾವ ಕಾಳುಗಳನ್ನು ಯಾವ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡಬಹುದು ಏಳು ತಿಂಗಳಾದಮೇಲೆ ಅಂಥೇಳಿ ಮುಂದಿನ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಅದು ಚೆನ್ನಾಗಿ ಆಗಿದ ಮೇಲೆ ರಾ ಸರಿ ಆದಮೇಲೆ ಘಮ್ಮಂತ ಸ್ಮೆಲ್ ಬರುತ್ತೆ, ಆವಾಗಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಮತ್ತು ಪಾತ್ರೆ ಬಿಡುತ್ತದು, ತಳ ಬಿಡೋವಂಥದ್ದು ಕೂಡ ಮಾಡುತ್ತೆ. ನೋಡಿ ಯಾವ ರೀತಿ ಕುದೀತಾ ಇದೆ ಅಂತ ಹೇಳಿ. ನೋಡಿ, ಬೆಂದಾದಮೇಲೆ ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕಾಗುತ್ತೆ. ಚೆನ್ನಾಗಿ ಆರಿಸಿ ಇದನ್ನು ಸ್ವಲ್ಪ ಬೆಚ್ಚಗಿರಲಿ ಸಾಕು. ಸಾಧ್ಯವಾದರೆ ನಿಮಗೆ ನಾಟಿ ಹಸುವಿನ ತುಪ್ಪ ಸಿಕ್ತು ಅಂದರೆ ಅದನ್ನು ಕೂಡ ಇದಕ್ಕೆ ಮಿಶ್ರಣ ಮಾಡಿಕೊಂಡು ಮಗುಗೆ ಕೊಡ್ಬೋದು. ವೆಯ್ಟ್ ಗೇನ್ಗೆ ತುಂಬಾ ಅದ್ಭುತವಾದಂತಹ ರೆಮಿಡಿ ಅಂತಲೇ ಹೇಳ್ಬೋದು. ತುಪ್ಪವನ್ನು ಇದಕ್ಕೆ ಆ್ಯಡ್ ಮಾಡೋದ್ರಿಂದ ಮಗು ಕೂಡ ತುಂಬ ಶಕ್ತಿಯುತವಾಗಿ ಇರುತ್ತೆ. ಇದೊಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಆ ಸ್ವಾಮಿ ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ಳೋಣ. ಜೈ ಆಂಜನೇಯ.